ಹಣ್ಣುಗಳ ರಾಜ ಮಾವಿನ ಹಣ್ಣೆಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಾವಿನ ಸೀಸನ್ ಬಂದಾಗ ಮಾವಿನ ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಅದೆಷ್ಟೇ ಬೆಲೆ ಇದ್ರೂ ಒಮ್ಮೆಯಾದ್ರೂ ಮಾವಿನ ರುಚಿ ನೋಡದೆ ಸುಮ್ಮನೆ ಇರೋದು ಕಷ್ಟ. ಮಾವಿನಲ್ಲಿ ಹಲವು ಜಾತಿಯ ಮಾವುಗಳಿದ್ದು ಒಂದೊಂದು ಹಣ್ಣು ಅದರ ಗುಣಲಕ್ಷಣಗಳಿಂದಾಗಿ ಜನರ ಫೇವರೇಟ್ ಆಗಿದೆ. ಕೆಲವು ಹಣ್ಣುಗಳು ತುಂಬಾನೇ ಸಿಹಿಯಾಗಿದ್ರೆ ಇನ್ನು ಕೆಲವು ಕಡಿಮೆ ಸಿಹಿಯನ್ನ ಹೊಂದಿರ್ತದೆ. ಇನ್ನು ಕೆಲವು ಕೊಂಚ ಸಿಹಿ ಕೊಂಚ ಹುಳಿಯಾಗಿದ್ದು ಒಬ್ಬೊಬ್ಬರು ಒಂದೊಂದು ರುಚಿಯ ಮಾವಿಗೆ ಹೊಂದ್ಕೊಳ್ತಾರೆ. ಮಾವುಗಳು ಎಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೋ ಅದೇ ಊರು ಅಥವಾ ಪ್ರದೇಶದ ಹೆಸರಿನಲ್ಲಿ ಆ ಮಾವುಗಳು ಗುರುತಿಸಲ್ಪಡ್ತದೆ. ಆಂಧ್ರ ಪ್ರದೇಶದ ಬೆಂಗನಪಳ್ಳಿ ಎನ್ನುವಂತಹ ಪ್ರದೇಶದಲ್ಲಿ ಬೆಳೆಯಲಾಗುವಂತಹ ಮಾವಿಗೆ ಬೆಂಗನಪಲ್ಲಿ ಮಾವು ಎಂದೇ ಹೆಸರಿಸಲಾಗಿದೆ. ಆಕಾರದಲ್ಲಿ ದೊಡ್ಡ ಗಾತ್ರವನ್ನ ಹೊಂದಿರುವ ಈ ಮಾವು ತನ್ನ ಗಾತ್ರ ಮತ್ತು ರುಚಿಗೆ ಅತ್ಯಂತ ಫೇಮಸ್ ಆಗಿದೆ. ಈ ಮಾವಿನ ಕಾರಣಕ್ಕೆ ಬೆಂಗನಪಲ್ಲಿ ಎನ್ನುವ ಗ್ರಾಮ ದೇಶದಲ್ಲಿ ಗುರುತಿಸಿಕೊಂಡಿರೋದು. ಏಪ್ರಿಲ್ನಿಂದ ಜೂನ್ ತನಕ ಈ ಮಾವಿನ ಕಟಾವು ಮಾಡಲಾಗಿ ಆ ಬಳಿಕ ಮಾವನ್ನ ದೇಶ ಮತ್ತು ವಿದೇಶಿ ಮಾರುಕಟ್ಟೆಗೂ ರಫ್ತು ಮಾಡಲಾಗ್ತದೆ. ದಕ್ಷಿಣಕನ್ನಡ ಜಿಲ್ಲೆಗೆ ಸಂಬಂಧಿಸಿದಂತೆ ಬೆಂಗನಪಲ್ಲಿ ಮಾವಿಗೆ ಜಿಲ್ಲೆಯಲ್ಲಿ ಭಾರಿ ಬೇಡಿಕೆ ಇದೆ. ಗಾತ್ರದ ಜೊತೆಗೆ ಉತ್ತಮ ರುಚಿಯನ್ನ ಹೊಂದಿರುವ ಈ ಮಾವಿನಲ್ಲಿ ವೇಸ್ಟೇಜ್ ಪ್ರಮಾಣ ಕೇವಲ ಸುಮಾರು ಐದು ಶೇಕಡ ಮಾತ್ರ ಆಗಿದೆ. ಇದರ ಸಿಪ್ಪೆಯು ಅತ್ಯಂತ ರುಚಿಕರವಾದ ಕಾರಣ ಸಿಪ್ಪೆಯನ್ನ ಜಗಿದು ತಿನ್ನಲು ರುಚಿಕರವಾಗಿರುತ್ತದೆ. ಇತರ ಹಣ್ಣುಗಳಿಗೆ ಹೋಲಿಸಿದಲ್ಲಿ ದರವು ಕೈಗೆಟಕುವಂತಿದೆ. ಜಿಲ್ಲೆಯ ಜನ ಹೆಚ್ಚಾಗಿ ತನ್ನ ಮೊದಲ ಆಯ್ಕೆಯನ್ನಾಗಿ ಈ ಮಾವನ್ನೇ ನೆಚ್ಚಿಕೊಂಡಿದ್ದಾರೆ. ಇದೀಗ ಈ ಮಾವು ಲೋಡುಗಟ್ಟೆ ಪ್ರಮಾಣದಲ್ಲಿ ಮಂಗಳೂರು ಮಾರುಕಟ್ಟೆಗೆ ಬರಲಾರಂಭಿಸಿದ್ದು ಮಂಗಳೂರಿನಿಂದಲೇ ಜಿಲ್ಲೆಯ ಹಲವೆಡೆ ವಿತರಣೆಯಾಗ್ತಾ ಇದೆ. ತಿನ್ನಲು ಮತ್ತು ಜ್ಯೂಸ್ ಮಾಡಿ ಕುಡಿಯಲು ಅತ್ಯಂತ ಉಪಯೋಗಿಯಾಗಿರುವ ಈ ಮಾವಿನ ರುಚಿಗೆ ಜಿಲ್ಲೆಯ ಜನ ಫಿದಾ ಆಗಿದ್ದಾರೆ ಎಂದ್ರೆ ತಪ್ಪಾಗಲಾರದು.